ಮುಟ್ಬೇಕು, ಇಲ್ಲ ರೈತರನ್ನ ಎಲ್ಲರನ್ನ ರೈತರನ್ನ ಸೇರಿ ನನ್ನ ಸೇರಿ ಎಲ್ಲರೂ ಜೈಲಿಗೆ ಹಾಕ್ಬೇಕು. ಎರಡೇ ಇರೋದು. ಯಾಕಂದ್ರೆ ರೈತರು ರೈತರು ಸತ್ ಮೇಲೆ ನಾನು ಇದ್ದೇನ್ ಮಾಡ್ರಿ? ಯಾಕಂದ್ರೆ ಜನರಿಗೆ ನೀರ್ ಬೇಕಾಯ್ತು. ಸರ್ಕಾರ ನೀರಾರ ಕೊಡ್ಬೇಕು, ಇಲ್ಲ ಹುಷಾರ ಕೊಡ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಡಿ ಕೆ ಶಿವಕುಮಾರ್ ಅವ್ರ ಕೈ ಮುಗಿದು ಮನವಿ ಮಾಡ್ಕೊಳ್ತೇವೆ, ದಯವಿಟ್ಟು ನಮ್ಮ ರೈತರಿಗೆ ತೊಂದರೆ ಕೊಡಬೇಡ್ರಿ.
ಕೃಷ್ಣಾ ಎಡದಂಡೆ ಕಾಲುವೆಗಳಿಗೆ ಏಪ್ರಿಲ್ ಹದಿನೈದರವರೆಗೆ ನೀರು ಹರಿಸುವಂತೆ ಆಗ್ರಹಿಸಿ ನಾರಾಯಣಪುರದ ಬಸವಸಾಗರ ಜಲಾಶಯದ ಮುಂದೆ ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಸಾವಿರಾರು ಸಂಖ್ಯೆಯ ಜನರು ಗೇಟಿಗೆ ನುಗ್ಗಲು ಯತ್ನಿಸಿದ್ದು, ಇದರಿಂದಾಗಿ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ಮಧ್ಯೆ ಭಾರೀ ಪ್ರಮಾಣದಲ್ಲಿ ಸಂಘರ್ಷ ನಡೆದಿದ್ದು, ಈಗ ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ ಸೇರಿದಂತೆ ಹಲವರನ್ನು ವಶಕ್ಕೆ ಪಡೆದು ಬಿಡುಗಡೆಗೊಳಿಸಲಾಗಿದೆ. ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದ ವೇಳೆಗೆ ಇಂಥ ಒಂದು ಘಟನೆ ನಡೆದಿರುವಂಥದ್ದು. ಬಸವಸಾಗರ ಜಲಾಶಯದ ಬಳಿಯಲ್ಲಿ ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ ಸೇರಿದಂತೆ ಅನೇಕ ಮುಖಂಡರು, ಸಾವಿರಾರು ಸಂಖ್ಯೆಯ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ರೈತರು ಸೇರಿದಂತೆ ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನೀರು ಬಿಡುವಂತೆ ಆಗ್ರಹಿಸಿ ಗೇಟ್ ಅಂದರೆ ಜಲಾಶಯದ ಗೇಟಿಗೆ ನುಗ್ಗಲು ಯತ್ನಿಸಿದಂಥ ಸಂದರ್ಭದಲ್ಲಿ ಪೊಲೀಸರು ಅವರನ್ನು ತಡೆಯಲು ಹರಸಾಹಸವನ್ನು ಪಡುವಂತಾಯಿತು. ಸುಮಾರು ಅರ್ಧ ಗಂಟೆಗಳಿಗೂ ಹೆಚ್ಚು ಕಾಲದಿಂದ ಇಂಥ ಒಂದು ಹೈಡ್ರಾಮಾ ನಡೆದಿದ್ದು, ನಂತರದಲ್ಲಿ ಮಾಜಿ ಸಚಿವ ರಾಜುಗೌಡ ಸೇರಿದಂತೆ ಹಲವು ಮುಖಂಡರನ್ನು ಪೊಲೀಸರು ವಶಕ್ಕೆ ಪಡೆದರು. ವಶಕ್ಕೆ ಪಡೆದು ಜನ ಯಾವುದೇ ಕಾರಣಕ್ಕೂ ಜಗ್ಗದಿದ್ದಂಥ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ಬಿಡುಗಡೆಗೊಳಿಸಿರುವಂಥದ್ದು. ಆದರೆ ನೀವು ಎಷ್ಟು ಬಾರಿ ನಮ್ಮನ್ನು ಬಂಧಿಸಿದರೂ ಕೂಡ ನಾವು ಹೆದರುವುದಿಲ್ಲ, ಆದರೆ ನಾರಾಯಣಪುರ ಎಡದಂಡೆ ಕಾಲುವೆಗಳಿಗೆ ನೀರನ್ನು ಬಿಡಬೇಕು ಎನ್ನುವಂಥ ಆಗ್ರಹವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಧರಣೇಶ್ ಅವರ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದಂಥ ಪೊಲೀಸರು ಎಲ್ಲರನ್ನ ವಶಕ್ಕೆ ಪಡೆದು ನಂತರ ಬಿಡುಗಡೆಗೊಳಿಸಿದ್ದಾರೆ. ಆದರೆ ಪ್ರತಿಭಟನೆಯನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎಂದು ಜಲಾಶಯದ ಬಳಿ ಪ್ರತಿಭಟನೆಯನ್ನು ಕೂಡ ಮುಂದುವರಿಸಿದ್ದಾರೆ.
ಮುಟ್ಬೇಕು, ಇಲ್ಲ ರೈತರನ್ನ ಎಲ್ಲರನ್ನ ರೈತರನ್ನ ಸೇರಿ ನನ್ನ ಸೇರಿ ಎಲ್ಲರೂ ಜೈಲಿಗೆ ಹಾಕ್ಬೇಕು, ಎರಡೇ ಇರೋದು. ಯಾಕಂದ್ರೆ ರೈತರು ರೈತರು ಸತ್ ಮೇಲೆ ನಾನು ಇದ್ದೇನ್ ಮಾಡ್ರಿ? ಈ ರೈತರು ನಿನ್ನ ಮೊನ್ನೆ ಒಬ್ಬ ಆತ್ಮಹತ್ಯೆ, ಇವತ್ತೊಬ್ಬ ಆತ್ಮಹತ್ಯೆ, ದಿನ ಆತ್ಮಹತ್ಯೆ ಮಾಡ್ಕೊಂತಂದ್ರ ಬಂಡುಗೆಟ್ಟ ರಾಜಕಾರಣಿಗಳು ಅಲ್ಲಿ ಬೆಂಗಳೂರಾಗ ಕುಂತ ನೀರ್ ಬಿಡ್ಲಿಲ್ಲಪ್ಪ ಅಂತಂದ್ರ ಡ್ಯಾಮ್ನೆ ನೀರ್ ಇದ್ದು ಯಾಕೆ ನೀವು ಬಿಡ್ತಿಲ್ಲ? ತೆಲಂಗಾಣ ಕುಡಿಯಕ್ ನೀರ್ ಬಿಟ್ರ ಅವ್ರು ರೇಟಿಂಗ್ ನಲ್ಲಿ ಕೊಟ್ರ ತೋರ್ಸ ಅವ್ರು ಮುಖ್ಯಮಂತ್ರಿ ಯಾರು ತೆಲಂಗಾಣ ಸಿ ಎಂ ಕೊಟ್ಟಾರ? ಇವ್ರು ಸುಮ್ನೆ ಫೋನ್ ಮುಖಾಂತರ ಇವ್ರು ನೀರ್ ಬಿಟ್ಟು ಅಂದ್ರೆ ನಾನು ಇಷ್ಟು ಪವರ್ಫುಲ್ ಅದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ ಬರೆದಂತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕಿಂತ ನಮ್ಮ ಶ್ರೀ ಡಿ ಕೆ ಶಿವಕುಮಾರ್ ಸಂವಿಧಾನ ದೊಡ್ಡದಂತ ತೋರಿಸ್ಕೊಟ್ಟ. ಅದಕ್ಕೆ ದಯವಿಟ್ಟು ಈ ದೌರ್ಜನ್ಯ ನಮ್ಮ ರೈತರ ಮೇಲೆ ಮಾಡಬಾರ್ದಂತ ಒತ್ತಾಯ ಮಾಡ್ತೇವೆ ಸರ್. ಯಾಕಂದ್ರೆ ಜನರಿಗೆ ನೀರ್ ಬೇಕಾಗಿದೆ. ಸರ್ಕಾರ ನೀರರ ಕೊಡ್ಬೇಕು, ಇಲ್ಲ ವಿಷಾರ ಕೊಡ್ಬೇಕು, ಎರಡನೇಗ ಒಂದು ಕೊಡ್ಬೇಕಾಗ್ತದೆ ಸರ್ಕಾರ. ಯಾಕಂತಂದ್ರೆ ಡ್ಯಾಮ್ನ ನೀರ್ ಇಟ್ಕೊಂಡು ಜನರಿಗೆ ನೀರ್ ಕೊಡ್ಲಿಲ್ಲ ಅಂದ್ರೆ ಈಗ ಈಗೇನಾದ್ರೂ ಏಪ್ರಿಲ್ ಹದಿನೈದರ ತನ ನೀರ್ ಬಿಡ್ಲಿಲ್ಲಪ್ಪ ಅಂತಂತಂದ್ರೆ ನಮ್ ರೈತರೆಲ್ಲ ಸತ್ತು ಹೋಗ್ತಾರೆ. ಮೊನ್ನೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನೀವು ಇವತ್ತೊಬ್ಬ ರೈತ ಹಳಿ ಸಗರದಲ್ಲಿ ಇವತ್ತೊಬ್ಬ ರೈತ ಸಜ್ಜಿ ಹೊಲದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಯಾಕಂತಂದ್ರೆ ಸಾಕಷ್ಟು ಸಾಲ ಸೂಲ ಮಾಡಿ ಬೆಳೆದಾರೆ. ಓದ್ ಪೀಕಂತ ನೀರ್ ಕೊಡ್ಲಿಲ್ಲ, ನೀರ್ ಕೊಡ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಯಾಕಂದ್ರೆ ಯಾರು ದುಡ್ಡು ಇನ್ವೆಸ್ಟ್ ಮಾಡಿದಿಲ್ಲ. ಈಗ ಎಲ್ಲ ರೈತರು ಇನ್ವೆಸ್ಟ್ ಮಾಡ್ಬಿಟ್ಟಾರೆ. ಈಗ ಈಗ ಐನ್ ಟೈಮಿಗೆ ನೀವು ನೀರು ಕೊಡ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಡಿ ಕೆ ಶಿವಕುಮಾರ್ ಅವ್ರ ಕೈ ಮುಗಿದು ಮನವಿ ಮಾಡಿಕೊಳ್ತೇವೆ, ದಯವಿಟ್ಟು ನಮ್ಮ ರೈತರಿಗೆ ತೊಂದರೆ ಕೊಡಬೇಡ್ರಿ. ಆಂಧ್ರ ತೆಲಂಗಾಣಕ್ಕೆ ಬಿಡಕ್ ನಿಮ್ಗೆ ಹತ್ತು ಟಿ ಎಂ ಸಿ ನೀರು ನಿಮ್ಮ ಹತ್ರ ಇತ್ತು, ನಮ್ಮವ್ರಿಗೆ ಬಿಡಕ್ ಯಾಕಿಲ್ಲ? ಇನ್ನು ನಾರಾಯಣಪುರದಲ್ಲಿ ಆರ್ ಟಿ ಎಂ ಸಿ ನೀರು live ಸ್ಟೋರೇಜ್ಗಿಂತ ಜಾಸ್ತಿ ಇದೆ, ಡೆಡ್ ಸ್ಟೋರೇಜ್ಗಿಂತ ಜಾಸ್ತಿ ಇದೆ. R T M C live storage ಇದೆ. ಆಲಿಮಟ್ಟಾಗ ಹದಿನೆಂಟು ಟಿ ಎಂ ಸಿ ನೀರಿದೆ. ಐದು ಟಿ ಎಂ ಸಿ ನೀರಲ್ಲಿ ಹತ್ತು ದಿನ ನೀರು ಬಿಡ್ಬೋದು. ದಯವಿಟ್ಟು ನೀರು ಬಿಟ್ಟು ನಮ್ಮ ರೈತರನ್ನ ಉಳಿಸ್ರಿ. ಅದಕ್ಕೆ ಇವತ್ತು ನಾವೆಲ್ಲ ಒಂದಿನ, ನಾಳೆ ಒಂದಿನ ಕಾಲಾವಕಾಶ ಕೊಟ್ಟಿದ್ದೇವೆ. ನಾಳೆ ಸರ್ಕಾರ ತೀರ್ಮಾನ ತಗೋಬೇಕು. ನಾಳೆ ತಗೋಲಿಲ್ಲಪ್ಪ ಅಂದ್ರೆ ನಾಡ್ದ ಇದಕ್ಕಿಂತ ಉಗ್ರವಾಗಿ ಹೋರಾಟ ಆಗ್ತದೆ. ಎಲ್ಲ ರೈತರು ಹೆಂಡ್ರು ಮಕ್ಕಳು ಸಮೇತರ ನಾವು ನಾಡ್ದ ಬರಂತ ರೈತರಿಗೆ ಕರೆ ಕೊಟ್ಟಿದ್ದೇವೆ. ಏನಪ್ಪಾ ಅಂದ್ರೆ ಒಂದು ಜೈಲಿಗೆ ಹೋಗ್ಬ ಜೈಲ್ ಬರೋ, ಇಲ್ಲ ನೀರ್ ತರೋ. ನೀರ್ ತರ ನೀರರ ಹೊಲಕ್ಕೆ ಒಯ್ಬೇಕು, ಇಲ್ಲ ಜೈಲಿಗಾರ ಹೋಗ್ಬೇಕು. ಎರಡಕ್ಕೂ ಸಿದ್ಧ ಇದ್ರೆ ನಾಡ್ದ ಬರ್ರಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದೇವೆ. ಯಾಕಂದ್ರ ಸುಮ್ನೆ ರೈತರ ಜೋಡಿ ಚೆಲ್ಲಾಟ ಆಡಂತ ಕೆಲಸ ಇವತ್ತು ಡಿ ಕೆ ಶಿವಕುಮಾರ್ ಅವ್ರು ಮಾಡಕತ್ತಾರ. ಅದಕ್ಕೋಸ್ಕರ ಅವ್ರಿಗೆ ಮನವಿ ಮಾಡ್ತೇವೆ, ರೈತರ ಜೋಡಿ ಚೆಲ್ಲಾಡಕ್ ಹೋಗ್ಬೇಡ್ರಿ. ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಗೆ ಈ ಭಾಗದ ಜನನೇ ಓಟಾಗಿ ಗೆಲ್ಲಿಸಿ ನೀವು ಮುಖ್ಯಮಂತ್ರಿ ಆಗಿರಿ, ದಯವಿಟ್ಟು ಆ ಜನರ ಋಣ ತೀರಿಸಂತ ಕೆಲಸವನ್ನು ಮಾಡ್ರಿ. ಹೊರತಾಗಿ ಅವರ ಹೆಣದ ಮೇಲೆ ತಾವು ರಾಜಕೀಯ ಮಾಡೋದು ಬೇಡ. ಇಲ್ಲ ನಮ್ಮ ರೈತರಿಗೆ ನೀರು ಕೊಡ್ರಿ, ಇಲ್ಲ ವಿಷ ಕೊಡ್ರಿ ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ದೆ.
ಸರ್ ಸರ್ ಈಗ ರಾತ್ರೋರಾತ್ರಿ ನೀರ್ ಬಿಟ್ಟರು ಕೂಡ ಸರ್ಕಾರದವರು ನಾವು ನೀರೇ ಬಿಟ್ಟಿಲ್ಲ, ಒಂದು point five T M C ಅಷ್ಟೇ ಬಿಟ್ಟಿದೀವಿ ಅಂತ ಹೇಳಿ.
ನೋಡ್ರಿ, ಆಯ್ತು, ಒಂದು ನಾನು ನಿಮ್ಗೆ ಹೇಳೋದು ಒಂದು point five T M C ಅಂದ್ರೆ ಎಷ್ಟು ಎಕರೆ ನೀರಾವರಿ ಆಗ್ತದೆ ಹೇಳ್ರಿ? ನಮ್ಮ ಮೂರ್ ದಿನ ನೀರು ಬರ್ತಿತ್ತು. ಒಂದು ಪಾಯಿಂಟ್ ಫೈವ್ ಟಿ ಎಂ ಸಿಗೆ ನಮ್ಮ ಮೂರ್ ದಿನ ನೀರು ಬರ್ತಿತ್ತು. ನಿಮ್ಗೆ ಎಪ್ಪತ್ತೈದು ಸಾವಿರ ಎಕರೆ ಒಂದು ಪೀಕ್ ನೀರು ಬರ್ತದೆ ಒಂದೂವರೆ ಟಿ ಎಂ ಸಿ ಇಂದ. ಒಬ್ರು ಲೆಟರ್ ಅಲ್ಲಿ ಕೊಡ್ತಾರೆ ಒಂದು ಟಿ ಎಂ ಸಿ ಅಂತ ಲೆಟರ್ ಅಲ್ಲಿ ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ ಒಂದು ಪಾಯಿಂಟ್ ಎರಡು ಟಿ ಎಂ ಸಿ ಬಿಟ್ಟಿವಿ ಅಂತೇಳಿ, ಇನ್ನೊಬ್ಬ ಸಚಿವರು ಹೇಳ್ತಾರೆ ಒಂದೂವರೆ ಟಿ ಎಂ ಸಿ ಅಂತೇಳಿ. ಒಂದು ಸಮಿತಿ ಮಾಡ್ರಲ್ಲ, ನೀರಾವರಿ ಸಮಿತಿ, ಯಾರೋ ಒಬ್ರು ಜಡ್ಜ್, ಈಗೇನ್ ಪ್ರೆಸೆಂಟ್ ಜಡ್ಜ್ ಸಮಿತಿ ಮಾಡಿ ರಾಜುಗೌಡ ಸುಳ್ಳು ಹೇಳ್ತಿದ್ರ ಅಂದ್ರೆ ಅದು ತೀರ್ಮಾನ ಆಗ್ಲಿ. ಐದ್ ದಿನ ಕಂಟಿನ್ಯೂ ನೈಟ್ ಅಲ್ಲಿ ನೀರ್ ಬಿಟ್ಟಾರ್ರಿ, ಅದು ಲಾಗ್ ಬುಕ್ ಇರ್ತದೆ. ಇಲ್ಲಿ ಎಷ್ಟು ನಾರಾಯಣಪುರ ಡ್ಯಾಮ್ನಾಗ ಎಷ್ಟು ನೀರು ಹೋಯ್ತು, ಎಷ್ಟು ನೀರಿತ್ತು, ಎಷ್ಟು ಹೋಯ್ತು, ಎಲ್ಲ ಗೂಗಲ್ ಬ್ಯಾರೇಜ್ನಾಗ ಎಷ್ಟು ನೀರು ಹೋಯ್ತು, ಆಲಿಮಟ್ಟೆಗೆ ಎಷ್ಟು ಆಯ್ತು ಅಂತ ಎಲ್ಲ ಲಾಗ್ ಬುಕ್ ನಾಗ ತೆಗೆದು ಬಿಟ್ರೆ ಎಲ್ಲ ಗೊತ್ತಾಗ್ಬಿಡ್ತದೆ. ಇಲ್ಲಿ ಜನರಿಗೆ ಸುಳ್ಳು ಹೇಳಕ್ ಬರಂಗಿಲ್ಲ ಲಾಗ್ ಬುಕ್ ಬರ್ದವರು. ಇವ್ ಸ ಏನೋ ಇವ್ರು ಇವತ್ತ ನಾಳೆ ಲೆಕ್ಕ ಏನಾದ್ರು ಬರಿಬೋದು. ಒಂದ್ ತಿಂಗಳಿನ ನೀರ್ ಎಷ್ಟಿತ್ತು, ಎಷ್ಟು ಖರ್ಚಾಗ್ಯದ, ಈಗ ಎಷ್ಟಾದ ಅಂತ ಗೊತ್ತ ಗೊತ್ತ. ನಾನು ನಿನ್ನೆ ಒಂದು ಚಾನಲ್, ಸುವರ್ಣ ಚಾನಲ್ ಅಲ್ಲಿ ನೋಡ್ತಿದ್ದೆ, ಅವ್ರು ಇಂಚು ಇಂಚಾಗಿ ಹೇಳಿದ್ರು ಹನ್ನೆರಡು ಟಿ ಎಂ ಸಿ ನೀರು ಹೋಗ್ಯದ ಅಂತ. ಅವ್ರು ನಮ್ಗಿಂತ ಸರಿಯಾದ ಮಾಹಿತಿ ಅವ್ರು ಕೊಟ್ಟಿದ್ದಾರೆ. ಮಾಧ್ಯಮಕ್ಕೆ ಜನರಿಗೆ ಎಲ್ಲ ಮುಚ್ಚಿಡೋದಿಲ್ಲ, ಯಾಕಂದ್ರೆ ಎಲ್ಲ ನಮ್ಮ ಹೊಳಿ ದಂಡಿ ಜನರಿಗೆ ಗೊತ್ತದ ರಾತ್ರಿ ಎಷ್ಟು ನೀರು ಬಿಟ್ಟಾರ ಅಂತೇಳಿ. ಫ್ಲಡ್ ಬರೋ ರೀತಿಯಲ್ಲಿ ನೀರು ಹೋಗಿದೆ. ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಒಂದು ತಾಸು ಬಿಟ್ರೆ ಒಂದು ಟಿ ಎಂ ಸಿ ನೀರು ಹೋಗ್ತದ್ರಿ. ಇವ್ರು ಇಷ್ಟು ನೀರನ್ನ ಬಿಟ್ಟು ಆಂಧ್ರಕ್ಕೆ ಬಿಟ್ಟು ಇವತ್ತು ನಮಗೆ ಮೋಸ ಮಾಡ್ತಾರ
ಸರ್, ಈಗ ಗೇಟ್ಗಳು ನುಗ್ಗಿದ್ರೆ ಎಲ್ಲ ಹೋರಾಟಗಾರರು ಸಾಕಷ್ಟು ಆಕ್ರೋಶಗೊಂಡಿರ್ತಾರೆ.
ರೈತರಿಗೆ. ಅವ್ರಿಗೆ ನಮ್ಗೆ ರೈತರ ಕಷ್ಟ ಡಿಪ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತದ. ಹಾಗೆ ಡಿಪಾರ್ಟ್ಮೆಂಟ್ ಅವರು ರಿಕ್ವೆಸ್ಟ್ ಮಾಡಿದ್ರು, ಸರ್ ಪ್ರೊಸೀಜರ್ ಏನೇ ಇರಲಿ ರೈತರು ಕಂಟ್ರೋಲ್ ಆಗಂಗಿಲ್ಲ, ದಯವಿಟ್ಟು ತಾವು ತಾವೇ ಸಂಭಾಳಿಸ್ಬೇಕು ರೈತರಿಗೆ ಅಂದಾಗ ರೈತರು ರಾಜುಗೌಡರು ಅರೆಸ್ಟ್ ಮಾಡಿದ್ರೆ ನಾವು ಯಾವ ಕಾರಣಕ್ಕೂ ನಾವು ಬಿಡಂಗಿಲ್ಲ ಅಂತೇಳಿ ರೈತರು ಮತ್ತಿಷ್ಟು ಉಗ್ರವಾಗಿ ಪ್ರತಿಭಟನೆ ಮಾಡಿದ್ರೆ ರೈತರಿಗೆ ಶಾಂತ ಮಾಡೋಕ್ಕೋಸ್ಕರ ಅವ್ರನ್ನ ಅರೆಸ್ಟ್ ಮಾಡೋದು ಕೆಲಸ.
ಅಂದ್ರೆ ಈ ಭಾಗದಲ್ಲಿ ರೈತರ ಕಿಚ್ಚೆದ್ದಿದೆ, ಅದು ಕೂಡ
ರೈತರು ಕಿಚ್ಚೆತ್ತಿದೆ, ರೈತರಿಗೆ ನೀರು ಮುಟ್ಟತನ ಈ ಕಿಚ್ಚು ನಿದ್ರಂಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.